ಸಾವಿತ್ರಿಬಾಯಿ ಫುಲೆ ಅವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್.
ಅಭಿ, ಇದು ಗುಂಡು ಈ ಕಡೆ ನೋಡಿ, ಗುಂಡು ಆ ಕಡೆ ನೋಡ, ಆ ಕಡೆ.
ಮತ್ತೆ ನನಗೆ ಹರಿಬೇಕು ಮೂರು ಮನೆಗೆ ಹೇಳಿದೆ. ನಿಂಬಲ್ಲಿ ಮೈಲೂರು.
ಜಲ್ದಿ.
ಸಾವಿತ್ರಿಬಾಯಿ ಫುಲೆ ಒಂದು ನೂರ ತೊಂಬತ್ನಾಲ್ಕನೇ ಜಯಂತಿ ಅಂಗವಾಗಿ ದೇಶಾಂತ ಭವನದಲ್ಲಿ.
ಸಾವಿತ್ರಿಬಾಯಿ ಫುಲೆ ಅವರಿಗೆ, ಸಾವಿತ್ರಿಬಾಯಿ ಫುಲೆ ಅವರಿಗೆ.
ಕಟ್ ಮಾಡಿ, ಕಟ್ ಮಾಡಿ, ಕಟ್ ಮಾಡಿ, ಕಟ್ ಮಾಡಿ. ಏ ಸಾಧು ಸಾಧು ಅನ್ಬೇಕಾ? ಇಲ್ಲ ಇಲ್ಲ ನೋಡ್ರಿ ಅಕ್ಕ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ರಮಾಬಾಯಿ ಅವರಿಗೆ, ಜ್ಯೋತಿಬಾ ಫುಲೆ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ರಮಾತಾಯಿ ಅವರಿಗೆ.
ತಾಯಿ ಸಾವಿತ್ರಿಬಾಯಿ ಫುಲೆ ಅವರಿಗೆ, ಜ್ಯೋತಿಬಾ ಫುಲೆ ಅವರಿಗೆ, ಜ್ಯೋತಿಬಾ ಫುಲೆ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಬೋಲೋ ಭೀಮ ಭಗವಾನ್ ಕಿ.
ಸಾವಿತ್ರಿಬಾಯಿ ಫುಲೆ ಬಗ್ಗೆ ಎರಡೇ ಮಾತಾಡ್ತೀನಿ, ನಂಗೆ ಜಾಸ್ತಿ ಮಾತಾಡಕ್ ಬರೋದಿಲ್ಲ. ಇವತ್ತು ಮಹಿಳಾ ಅಂದ್ರ ಹೆಣ್ಮಕ್ಳಿಗೆ ಒಂದು ತಲೆ ಒಂದು ಅಕ್ಷರ ಇರಲ್ಲ. ಹೋದ್ರು ಸಾವಿತ್ರಿಬಾಯಿ ಫುಲೆ ಅವರು ಹೆಣ್ಮಕ್ಳು ಒಬ್ಬೊಬ್ರು ಆಗ್ಯಾರ, ಒಬ್ಬರು ಇಂಜಿನಿಯರ್ ಆಗ್ಯಾರ, ಒಬ್ಬರು ಡಾಕ್ಟರ್ ಆಗ್ಯಾರ, ಒಬ್ಬರು I A S officer ಆಗ್ಯಾರ. ಮತ್ತೆ ಏನಂದ್ರಪ್ಪ, ಮಕ್ಕಳು ವಿದ್ಯೆ ಉದ್ಯೋಗದಾಗ ಎಲ್ಲ ಹುಷಾರಾಗ್ಯಾರ. ಆಯ್ತು, ಜಗ್ಗ ಮಾತಾಡ್ತಾರೆ.
ಪ್ರಥಮ ಮಹಿಳೆ ಶಿಕ್ಷಕಿ. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದು. ಹೆಣ್ಣು ಮಕ್ಕಳಿಗೆ ವಿದ್ಯೆಯನ್ನು ಕಲಿಸಿದ, ಸಾಮಾಜಿಕ ಎದುರಾಗಿ ನೋವು ಅಪಮಾನಗಳನ್ನು ಮೆಟ್ಟಿ ನಿಂತು ಎಲ್ಲ ವರ್ಷ ವರ್ಗದ ಹೆಣ್ಣು ಮಕ್ಕಳಿಗೆ ಅಕ್ಷರ ಕಲಿಸಿದ ದಿಟ್ಟ ಮಹಿಳೆ ಅಕ್ಷರದವ್ವ ಸಾವಿತ್ರಿಬಾಯಿ ಫುಲೆ ಅವರ ಒಂದೂರ ತೊಂಬತ್ನಾಲ್ಕನೇ ವರ್ಷದ ಜನ್ಮ ದಿನೋತ್ಸವದ ಶುಭಾಶಯಗಳು. ಇಷ್ಟೇ ಮಾತಾಡಿ ಮುಗಿಸ್ತೇನೆ. ಎಲ್ಲರಿಗೂ ಜೈ.
ಆರಾಧಿಸುತ್ತಾ ಈಗ ಸಾವಿತ್ರಿಬಾಯಿ ಫುಲೆ ಅವರ ಬಗ್ಗೆ ಎರಡು ಮಾತಾಡಬೇಕಂತ ಬಯಸುತ್ತೇನೆ. ಸಾವಿತ್ರಿಬಾಯಿ ಫುಲೆ ಅವರು ಮೊಟ್ಟ ಮೊದಲ ಶಿಕ್ಷಕಿ. ಹೆಣ್ಮಕ್ಳ ಬಗ್ಗೆ ಭಾಳ ಕಾಳಜಿ ವಹಿಸಿ, ಶಿಕ್ಷಣ ಕಲೀರಿ, ಕಲೀರಿ, ಕಲೀರಿ ಅಂತ ಹೇಳಿ ಒತ್ತಾಯಿಸಿದ್ರು. ಒತ್ತಾಯಿಸಿದ ಮ್ಯಾಗೆ ಎರಡು ವರ್ಷ, ಎರಡು ಮೂರು ವರ್ಷ ಮ್ಯಾಗ ಈ ಮಹಿಳೆಯರೆಲ್ಲ ಡಾಕ್ಟರ್ ಇಂಜಿನಿಯರ್. ಅವ್ರ ಮಾತು ಕೇಳೋರು ಶಿಕ್ಷಣ ಕಲಿತು ಡಾಕ್ಟರ್ ಇಂಜಿನಿಯರ್, ಎಲ್ಲರ ಮನ್ಯಾಗ ಶಾಲೆ ಕಲ್ತಾರ. ಅವ್ರು ಇರ್ಲಿಲ್ಲ ಅಂದ್ರೆ ಹೆಣ್ಮಕ್ಳದು ಬರೀ ಮುಸ್ರಿ ತೊಳೆದು ಅದೇ ಕೆಲಸ. ಹುಷಾರಾಯ್ತಿದ್ದಿಲ್ಲ ನಾಲೆಜ್ ಅವರಿಗೆ ಸಾಷ್ಟಾಂಗ ನಮಸ್ಕಾರ. ಅವ್ರ ಜನ್ಮದಿನ ಇವತ್ತು ಅವ್ರಿಗೆ ಸಾಷ್ಟಾಂಗ ನಮಸ್ಕಾರ. ಸಾವಿತ್ರಿಬಾಯಿ ಫೂಲೆ ಅವರಿಗೆ, ಸಾವಿತ್ರಿಬಾಯಿ ಫೂಲೆ ಅವರಿಗೆ, ಜ್ಯೋತಿಬಾ ಫುಲೆ ಅವರಿಗೆ.
ತಥಾಗತ್ ಗೌತಮ ಬುದ್ಧ ಹಾಗೂ ಬೋಧಿಸತ್ವ ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪಾದಕ್ಕೆ ವಂದಿಸುತ್ತಾ, ಇಂದು ತಾಯಿ ಸಾವಿತ್ರಿಬಾಯಿ ಫೂಲೆ ಅವರ ಜನ್ಮದಿನ ಅಂಗವಾಗಿ ಏನಪ್ಪ ಅಂದ್ರೆ ನಮ್ಮ ಊರಲ್ಲಿ ಆಚರಿಸ್ತಾ ಇದ್ದೇವೆ. ಎಲ್ಲರೂ ಬಹಳ ಏನಪ್ಪ ಅಂದ್ರೆ ಸಂಭ್ರಮದಿಂದ ಆಚರಿಸ್ತಾ ಇದ್ದೇವೆ. ಅದಕ್ಕೆ ಹೇಳೋದೇನಂದ್ರ, ತಾಯಿ ಸಾವಿತ್ರಿಬಾಯಿ ಫೂಲೆ ಅವ್ರು ನಮ್ಮ ಕಡೆಯಿಂದ ಇಷ್ಟು ಕಷ್ಟಪಟ್ರು ಅಂತ ಹೇಳಿದ್ರ ನಾವು ನಮ್ಮ ವಾಕ್ಯಲಿಂದ ಹೇಳತಕ್ಕಂಥ ಒಂದು ಇದು ಇಲ್ಲ ಅದು. ಯಾಕಂದ್ರೆ ಅವರು ಶಾಲೆಗೆ ಹೋಗೋ ಹೊತ್ತಿನಾಗ ಅವ್ರ ಮನೆಯಿಂದ ಬೇರೆ ಮನೆಗೆ ಹೋಗೋ ಹೊತ್ತಿನಾಗ ಎರಡು ಸೀರೆ ಇಟ್ಕೊಂಡು ಹೋಗ್ತಿರೋ ಅವ್ರು. ಸೆಂಟ್ ಚೀಲದಾಗ ಸೀರೆ ಇಟ್ಕೊಂಡು ಏನಪ್ಪ ಅಂದ್ರೆ ಹೋಗೋ ಹೊತ್ತಿನಾಗ ಆಕಿ ಏನಪ್ಪ ಅಂದ್ರೆ ಆ ಒಂದು ಕೆಳ ಕೆಳಜಾತಿ ಮಂದಿಗೆ ವಿದ್ಯೆ ಕಲ್ಸತ್ತಾರಂತ ಏನಪ್ಪ ಅಂದ್ರೆ ಅವರು ಹೆಂಡೆ ಚುಡ್ತಿರೋರಿಗೆ. ಆ ಹೆಂಡೆ ಚುಡ್ದಕ್ಕಂಥ ಬಟ್ಟೆ ಏನಪ್ಪ ಅಂದ್ರೆ ಹೋಗಿ ಅದು ಬದಲಾಯಿಸಿ ಮತ್ತು ಬೇರೆ ಸೀರೆ ಹಾಕೊಂಡು ಮಕ್ಳಿಗೆ ಶಾಲೆ ಕಲಿಸ್ತಿರೋ ನಮ್ಮ ಹೆಣ್ಮಕ್ಳಿಗೆ. ನಮ್ಮ ಹೆಣ್ಮಕ್ಳಿಗೆ ಶಾಲೆ ಕಲ್ಸೋದ್ ಕಾರಣ ಏನಪ್ಪ ಅಂದ್ರೆ ನಮ್ಮ ಹೆಣ್ಮಕ್ಳು ಸ್ವಾಭಿಮಾನದಿಂದ ಬದುಕಬೇಕು, ಏನಪ್ಪ ಅಂದ್ರೆ ಹಿಂಗೆ ಎಜುಕೇಶನ್ ಆಗಿರ್ಬೇಕು ಅಂಬದು ಭಾಳ ಮುಖ್ಯ ಆಗಿ ಅವ್ರು ಭಾಳಷ್ಟು ಕಷ್ಟ ತಗೊಂಡರು. ಅವ್ರಿಗೆ ಹೋಗ್ಲತ್ರ ಹುಡ್ ಹೆಂಡೆ ಚಚ್ಚಿ ಹೊಡಿತೀರಿ, ಯಾರು ಕಲ್ಲಚ್ಚಿ ಹೊಡಿತೀರು, ಅಷ್ಟೆಲ್ಲ ಗಲೀಜಾದ್ರೆ ಭೀ ಏನಪ್ಪ ಅಂದ್ರೆ ಅವ್ರು ಏನಪ್ಪ ಅಂದ್ರೆ ಅಲ್ಲಿ ಹೋಗಿ ಅವ್ರು ಶಾಲೆ ಕಲಿಸಿ ಬರ್ತಿರೋರು. ಅವ್ರು ಬಂದೇನಪ್ಪ ಅಂದ್ರೆ ನಮ್ಮ ಮಕ್ಕಳ ಕಡೆಯಿಂದ ಇವತ್ತು ನಾವು ಕೆಲವ್ರು ಏನಂತಾರ, ಸರಸ್ವತಿ ದೇವ್ರು ಅಂತಾರ. ಬಟ್ ಸರಸ್ವತಿ ಯಾರಿಗೆ ಏನು ಮಾಡ್ಯಾಳೆ ಯಾರಿಗೂ ಗೊತ್ತಿಲ್ಲ. ಬಟ್ ನಮ್ಮ ಎಜುಕೇಶನ್ ಫಸ್ಟ್ ದೇವ್ರಂದ್ರೆ ತಾಯಿ ಸಾವಿತ್ರಿಬಾಯಿ ಫೂಲೆ ಅವರು. ತಾಯಿ ಸಾವಿತ್ರಿ ಅವ್ರ ಫೂಲೆ ಕಡೆಯಿಂದ ಏನಪ್ಪ ಅಂದ್ರೆ ನಾವು ಅವ್ರದ್ದು ಒಂದು ನಮ್ಮ ಮೇಲೆ ಇಂಥ ಒಂದು ಇದು ಅದ ಕಿ ನಾವು ಅವ್ರದ್ದು ಈ ಜನ್ಮ ಅಲ್ಲ, ಮುಂದಿನ ಹತ್ತು ಜನ್ಮ ಆದ್ರೂ ತೀರ್ಸಕ್ ಸಾಧ್ಯ ಇಲ್ಲ. ಅದು ಪರ್ಟಿಕ್ಯುಲರ್ ಆಗಿ ಹೆಣ್ಮಕ್ಳಿಗೆ ಮಾತ್ರ. ಹೆಣ್ಮಕ್ಳ ಕಡೆಯಿಂದ ಅವ್ರು ಇಷ್ಟೊಂದು ಫೈಟ್ ಮಾಡ್ಯಾರ. ಅವ್ರ ಬಾದ್ ಬಾಬಾ ಸಾಹೇಬ್ರು ಸೇಮ್ ಅದೇ ಥರ ಹೆಣ್ಮಕ್ಳ ಕಡೆದು ತಮ್ಮ ಸೀಟ್ ತ್ಯಾಗ ಮಾಡ್ಯಾರ. ಇವತ್ತು ನಾವು ನಮ್ಮ ಮನ್ಯಾಗ ಒಂದು ಏನೋ ಕೆಲಸ ಅದ ಅಂದ್ರೆ ನಾವು ಮಾಡಲ್ಲಪ್ಪ ಅಂತ, ಬಟ್ ಅವರು ಹಿಂದೂ ಕೋಡ್ ಬಿಲ್ ಪ್ರಕಾರ ಏನಪ್ಪ ಅಂದ್ರೆ ಅವ್ರು ಸೀದಾ ನಾ ಹೆಣ್ಮಕ್ಳಿಗೆ ಬೇಡ ಅಂತಂದ್ರೆ ನಾ ಇದು ಎಲ್ಲ ಅಂತ ಹೇಳಿ ಸೀಟ್ ಬಿಟ್ಟು ಕೊಟ್ಟಿನವ್ರ. ಅದಕ್ಕೆ ತಾಯಿ ಸಾವಿತ್ರಿಬಾಯಿ ಅವ್ರ ಫೂಲೆ ಅವ್ರಲಿಂದ ಇವತ್ತೆಲ್ಲ ಹೆಣ್ಮಕ್ಳು ಇಷ್ಟೊಂದು ಮುಂದೆ ಬರ್ದಾರ. ಎಲ್ಲ ಕ್ಷೇತ್ರದಾಗ ಎಜುಕೇಷನ್ ತಗೋರಿ, ಆಟ ತಗೋರಿ, ಇವನ್ ಬರಹಗಾರದ ತಗೋರಿ, ಎಲ್ಲದ್ರಾಗ ಏನಪ್ಪ ಅಂದ್ರೆ ಹೆಣ್ಮಕ್ಳು ಭಾಳ ಮುಂದುವರ್ದಾರ. ಅದಕ್ಕೆಲ್ಲಕ್ಕಿಂತ ದೊಡ್ಡ ಕಾರಣ ಶಿಕ್ಷಣ. ಶಿಕ್ಷಣ ಇಲ್ಲ ಅಂದ್ರೆ ಏನು ಮಾಡಕ್ ಸಾಧ್ಯ ಇಲ್ಲ. ಶಿಕ್ಷಣ ಏನಪ್ಪ ಅಂದ್ರೆ ಇವತ್ತು ನಮಗೊಂದು ಬೆನ್ನೆಲುಬು ಅದ. ಅದಕ್ಕೊಂದು ನಮ್ಮ ಭಾಷೆದಾಗ ಹೇಳ್ತಾರೆ, ಹೆಣ್ಣು ಒಂದು ಶಿಕ್ಷಣ ಕಲ್ತರೆ ಶಾಲೆ ತೆರೆದಂತೆ ಅಂತೇಳಿ. ಹೆಣ್ಮಕ್ಳು ಒಬ್ಬಾಕಿ ಹೆಣ್ಮಕ್ಳು ಕಲ್ತಳು ಅಂದ್ರೆ ಒಂದು ಮನೆಗೆ ಶಾಲೆ ಕಲಿಸ್ತಾಳೆ. ಆದ್ರೆ ಹೆಣ್ಮಕ್ಳು ಬಳಿ ಇಷ್ಟು ನಾಲೆಜ್ ಇರ್ತದ, ಇಷ್ಟು ಪೇಷನ್ಸ್ ಇರ್ತದ, ಬಟ್ ಗಂಡು ಮಕ್ಳು ಬಳಿ ಅಷ್ಟು ಇರಲ್ಲ. ಯಾಕಂದ್ರೆ ಅವ್ರು ಮನೆ ಕೆಲಸ ಮಾಡ್ಕೊಂಡು ಎಜುಕೇಶನ್ ಮಾಡ್ಬೇಕಾಯ್ತದ. ಅದಕ್ಕೇನಪ್ಪ ಅಂದ್ರೆ ಹೆಣ್ಮಕ್ಳಿಂದ ಒಂದು ಎಜುಕೇಶನ್ ಒಂದು ಬೆನ್ನೆಲುಬಾಗಿರ್ತಂಬ ನಾನು ಒಂದು ಹೇಳ್ತಕ್ಕಂಥ ಮಾತು ಮುಗಿಸ್ತೀನಿ. ಜೈ ಹಿಂದ್.
ಸಾವಿತ್ರಿಬಾಯಿ ಫುಲೆಯವರ ಒಂದು ನೂರ ತೊಂಬತ್ನಾಲ್ಕನೇ ಜಯಂತಿ ಅಂಗವಾಗಿ ಈ ಶಾಸ್ತ್ರದ ಭವನದಲ್ಲಿ ಈಗಾಗಲೇ ಆಚರಣೆ ಮಾಡಲಾಯಿತು. ಜ್ಯೋತಿಬಾ ಫುಲೆ ಅವರು ತಮ್ಮ ಮಹಿಳೆಯರಿಗಾಗಿ ಏನೇನು ಕೆಲಸ ಮಾಡ್ಯಾರ ಮತ್ತು ಅವ್ರು ಶಿಕ್ಷಣ ಕಲಿಬೇಕಂದ್ರೆ ಯಾವ ರೀತಿ ನೀವು ಕಲ್ತಿ ಈರಿಗೆ ಏನದ, ಹೆಣ್ಮಕ್ಳಿಗೆ ಏನದ ಅಂತ ನಿಮ್ಮ ಶಿಕ್ಷಣ ಕಲಿಬೇಕಾದ್ರೆ ಅವ್ರ ಮುಖ್ಯ ಅವ್ರೇನದ ಅಂತ ಅವ್ರ ಮಾರ್ಗದರ್ಶನದಿಂದ ಇವತ್ತ ನಡೀತಾ ಇದ್ದಾರೆ. ಯಾಕಂದ್ರ ಫಸ್ಟ್ ಹೆಣ್ಮಕ್ಳಿಗೆ ಏನದ ಅಂದ್ರೆ ಶಿಕ್ಷಣ ಇದ್ದಿಲ್ಲ, ಅವರಿಂದ ಇವತ್ತು ಶಿಕ್ಷಣ ಕಲಿಬೇಕಾಯ್ತು. ಫಸ್ಟ್ ಅವ್ರು ಏನದ ಅಂದ್ರ ತಮ್ಮ ತಂದೆ ತಾಯಿ ಯಾವ ರೀತಿ ಎಲ್ಲ ಶಿಕ್ಷಣ ಕಲಿಬೇಕಾಯ್ತಂದ್ರ ಸಾವಿತ್ರಿಬಾಯಿ ಫುಲೆ ಅವರೇ ಮೇನ್ ಮುಖ್ಯ ಗುರುಗಳು. ನಾವು ಕಲಿತಿಲ್ಲ ಅಂದ್ರ ಈ ಹೆಣ್ಮಕ್ಳು ಏನದ ಅಂತಂದ್ರೆ ವಿದ್ಯಾಭ್ಯಾಸ ಬೆಳೀತಿಲ್ಲ, ಡಾಕ್ಟರ್ ಆಯ್ತಿಲ್ಲ, ಇಂಜಿನಿಯರ್ ಆಯ್ತಿಲ್ಲ, ಮತ್ ಪೈಲಟ್ ಆಯ್ತಿಲ್ಲ. ಅವ್ರು ಕಲ್ತಿರಂತೆ ಇವತ್ತು ಏನದ ಅಂತಂದ್ರ ಒಬ್ಬರಿಗೆ ಏನದ ಅಂತಂದ್ರೆ ಹೇಳಂತ ಶಕ್ತಿ ಹೆಣ್ಮಕ್ಳುಗಳು ಕಲ್ತಾರ. ಮತ್ ಸವಿಸ್ತಾರವಾಗಿ ಈಗ ನಮ್ಮ ನಿಮ್ಮ ಮುಂದೆ ಹೇಳಲು ಶ್ರೀಮತಿ ಜಗದೇವಿ ಜಾಗ ಸಾವಿತ್ರಿಬಾಯಿ ಫುಲೆ ಅವರ ಬಗ್ಗೆ.